Sir ನಮಸ್ತೆ.
ನಮಸ್ತೆ,
ಸರ್, ಒಂದ್ ಸ್ವಲ್ಪ ನಿಮ್ ಕಿರು ಪರಿಚಯ ಮಾಡ್ಕೊಡಿ ಸರ್.
ನನ್ನ ಹೆಸರು ಹೇಮಂತು,
ಹಾ
ಎಸ್ ಎಂ ಗೊಲ್ಲಹಳ್ಳಿ, ದೊಡ್ಡಬಳ್ಳಾಪುರ ತಾಲೂಕು, ಅಳ್ಮಳಿಗೆ.
ಹಾ ಸರ್, ಈಗ ಸರ್ ಈಗ ನಿಮ್ಮ ಹತ್ರ ಎಷ್ಟು ಹಸು ಇದಾವೆ?
ಇಪ್ಪತ್ತವೆ.
ಇಪ್ಪತ್ತು ಹಸು ಇದಾವೆ.
ಹ್ಞೂ
ಪ್ರತಿದಿನ ಇಪ್ಪತ್ತು ಹಸುವಿಂದ ಎಷ್ಟು ಲೀಟರ್ ಹಾಲು ಬರುತ್ತೆ ಸರ್ ಬೆಳಗ್ಗೆ ಸಾಯಂಕಾಲ ಸೇರಿ?
ಸರ್, ನೂರ ಇಪ್ಪತ್ತು ಲೀಟ್ರ್ ಹಾಕ್ತೀವ ಅಲ್ಲಿ.
ಬೆಳಗ್ಗೆ ಹೊತ್ತು ನೂರ ಇಪ್ಪತ್ತು, ಸಾಯಂಕಾಲ ನೂರ ಇಪ್ಪತ್ತು, ಅದು ಎರಡು ಸೇರಿ
ಎರಡೂ ಸೇರಿ ಸರ್ ನೂರ ಇಪ್ಪತ್ತು ಲೀಟ್ರ್ ಹಾಕ್ತೀವಿ ಸರ್ ಅಲ್ಲಿ.
ಡೈಲಿ?
ಹ್ಞೂ, ಡೈಲಿ.
ಆಮೇಲೆ ಹಾಲಿನ ಫ್ಯಾಟ್ನೆಲ್ಲ ಹೇಗಿದೆ ಸರ್?
ಸರ್, ಪ್ಲ್ಯಾಟು ನಾಲ್ಕು ಪಾಯಿಂಟು ಐದು ಪಾಯಿಂಟ್ ಐತೆ ಸರ್.
ಹಾ ಸರ್, ಎಲ್ಲಿ ಇಲ್ಲೇ ನಿಮ್ಮೂರಲ್ಲೇ ಹಾಕ್ತೀರಾ?
ಹ್ಞೂ, ಆ ಡೈರಿಗೆ ಹಾಕ್ತೀವಿ ಸರ್, ನಮ್ಮ ಡೈರಿ.
ಇದು ಹೋಟೆಲಿಗೆ ಮನೆಗೇನು ಕೊಡಲ್ಲ?
ಅವೇನಕ್ಕೂ ಕೊಡಲ್ಲ ಸರ್.
ಹಾ ಆಮೇಲೆ ಮನೇಲಿ ಏನಾರ ಬೆಣ್ಣೆ ತಯಾರು ಮಾಡೋದು ಆ ಥರ ಏನಿಲ್ಲ ಸರ್?
ಸರ್ ಮಾಡ್ತಾರೆ ಅಮ್ಮ.
ಅಮ್ಮವ್ರು ಬೆಣ್ಣೆನೂ ಮಾಡ್ತಾರೆ ಹಾಲು ಉಳಿಸ್ಕೊಂಡು ಅದ್ರಲ್ಲಿ?
ಹಾಲು ನಮ್ಮ ಮನೆಗೆ ಅಷ್ಟೇ.
ನಿಮ್ಮ ಮನೆಗೆ ಅಷ್ಟೇ, ಹೊರಗಡೆ ಮಾರಾಟಕ್ಕೆ ಏನಿಲ್ಲ?
ಹ್ಞೂ, ಏನಕ್ಕೂ ಮಾರಲ್ಲ.
ಹಾ ಹಾ ಸರ್, ಈಗ ನಿಮ್ಮ ಹತ್ರ ಇರೋ ಹಸು ಕೆಟಗರಿ ಯಾವ ಸರ್?
ಹೆಚ್ಚಪ್ಪು ಸರ್.
ನಿಮ್ಮ ಹತ್ರ ಇರೋ ಎಚ್ ಎಫ್ ಹಸುನಾ?
ಹ್ಞೂ ಹ್ಞೂ ಸರ್.
ಹಾ ಸರ್, ಇವೆಲ್ಲ ಎಲ್ಲಿ ಪರ್ಚೇಸ್ ಮಾಡಿದ್ರಿ?
ಸರ್ ಎಲ್ಲ ನಮ್ಮ ಚಿ ನಮ್ಮಪ್ಪ ಮನೆ ಹುಟ್ಟಿನವೇ ಸರ್ ತಂದಿರೋದು.
ಎಲ್ಲ ಮನೆವೇ, ಮನೆಗೆ ಹುಟ್ಟಿರವೆ?
ಹ್ಞೂ
ಹಾ ಹಾ ಸರ್, ಈಗ ಇದು ಸ್ಟಾರ್ಟ್ ಮಾಡಿ ಎಷ್ಟು ವರ್ಷ ಆಯ್ತು?
ಸರ್, ಸ್ಟಾರ್ಟ್ ಮಾಡಿ ಒಂದು ಹತ್ತು ವರ್ಷ ಆಯಿತು ಸರ್.
ಈಗ ಹತ್ತು ವರ್ಷದಲ್ಲಿ ಯಾವತ್ತೂ ನಿಲ್ಸಿಲ್ಲ ಹಸು ಸಾಕಾಣಿಕೆ ಸಾಕಪ್ಪ ಅಂತ?
ಇಲ್ಲ ಸರ್, ಕಂಟಿನ್ಯೂ ಮಾಡ್ತಾ ಇದ್ದೀವಿ
ಹಾ ಕಂಟಿನ್ಯೂ ಮಾಡ್ತಾ ಇದ್ದೀರಾ. ಒಬ್ಬೊಬ್ರು ಹಸು ಸಾಕಾಣಿಕೆಯಲ್ಲಿ ಲಾಸು ಅಂತಾರಲ್ಲ,
ಸರ್. ಲಾಸ್ ಇಲ್ಲ, ನಡೀತಾ ಐತೆ ಸರ್ ನಮಗೆ.
ಚೆನ್ನಾಗಿ ನಡೀತಾ ಇದೆ. ಹಾ ಆಮೇಲೆ ಪ್ರತಿದಿನ ಮೇವು ಏನೇನ್ ಕೊಡ್ತೀರಾ?
ಹ್ಞೂ ಸರ್. ಸರ್, ಜೋಳಕಡ್ಡಿ, ಒನೋಲು, ಹಸೆ ಮೇವು ಕೊಡ ಎಲ್ಲ ಕೊಡ್ತೀವಿ ಸರ್.
ಹಾ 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 ಆಮೇಲೆ ಹಸುಗೆ ಕಾಯಿಲೆ ಅಂತ ಬಂದ್ರೆ ಯಾವ್ಯಾವ ಕಾಯಿಲೆ ಬರ್ತವೆ ಸಾಮಾನ್ಯವಾಗಿ?
ಸರ್, ಇವು ದಸ್ಲು ಬರ್ತವೆ, ಆಮೇಲೆ ನೊಣ ನೊಣದು ಒಂದು ಕಾಯಿಲೆ ಬರ್ತದೆ ಸರ್.
ಹಾ ಆ ಟೈಮಲ್ಲೆಲ್ಲ ಹೇಗ್ ನೀವು ಅವನ್ನೆಲ್ಲ ನಿವಾರಣೆ ಮಾಡ್ತೀರಾ?
ಸರ್, ಅವೆಲ್ಲ ಡಾಕ್ಟ್ರು ಟ್ರೀಟ್ಮೆಂಟ್ ಕೊಡ್ತಾರೆ, ನಿವಾರಣೆ ಮಾಡ್ತೀವಿ ಸರ್.
ಹಾ ಡಾಕ್ಟರ್ ಕರ್ಸಿ ಅದರಿಂದ ಇದು ಮಾಡಿಸ್ತೀರಾ? ಹಾ ಹಾ ಸರ್, ಏನು ಶೆಡ್ ಶೆಡ್ಡಲ್ಲಿ ಪ್ರತಿದಿನ ಎಷ್ಟು ಟೈಮ್ ಕೆಲಸ ಇರುತ್ತೆ ಸರ್?
ಸರ್, ಬೆಳಗಿನ ಸಾಯಂಕಾಲ ತನಕ ಮಾಡ್ತಾ ಇರ್ತೀವಿ.
ಬೆಳಗಿನ ಸಾಯಂಕಾಲ ತನಕ ಕೆಲಸ ಇರುತ್ತೆ, ಕ್ಲೀನಿಂಗು, ಮೇವು ಹಾಕೋದು ಆ ಥರ ಎಲ್ಲ.
ಹ್ಞೂ ಇರ್ತದೆ ಸರ್.
ಹಾ ಹಾ ಹಸು ಸಾಕಾಣಿಕೆಗೆ ಹೆಂಗ ಅನ್ನಿಸ್ತತೆ ಸರ್ ನಿಮಗೆ?
ಸರ್ ಪರವಾಗಿಲ್ಲ, ಮಾಡೋಣ ಅನ್ಸ್ತದೆ ಸರ್.
ಈಗ ನಿಮ್ದು ಎಜುಕೇಶನ್ ಏನಾಗಿದೆ ಸರ್?
ಸರ್, ನಮ್ದು I T I ಆಗಿದೆ.
I T ಆಗಿ ಹಸು ಸಾಕಾಣಿಕೆ ಮಾಡಕ್ಕೆ ಬೇಜಾರು ಅನ್ಸಲ್ಲ?
ಆ ಅನ್ಸಲ್ಲ ಸರ್, ಮಾಡ್ತಾ ಇದ್ದೀನಿ
ಮಾಡ್ತಾ ಇದ್ದೀರಾ. ಹಾ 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 ಸರ್, ಈ ಇಲ್ಲಿ ಹಸು ಮತ್ತೆ ಹೊರಗಡೆನೂ ಹಸು ಇದಾವ ಸರ್?
ಸರ್. ಅಲ್ಲೋಗಿ
ಸರ್, ಹಾಲ್ನೆಲ್ಲ ಮಿಷಿನಿಂದ ಕರಿತೀರಾ, ಕೈಯಲ್ಲೇ ಕರಿತೀರಾ?
ಸರ್, ಕೈ ಕರೆಂಟ್ ಇಲ್ಲ ಅಂದ್ರೆ ಕೈಯೇ ಕರಿತೀವಿ, ಇಲ್ಲ ಮಿಷಿನ ಕರಿತೀವಿ ಸರ್.
ಈಗ ಮಿಷಿನ್ ಕರಿಯೋದ್ರಿಂದ ಕೆಚ್ಚಲು ಬಾವು ಆ ಥರ ಏನು ಬರಲ್ವಾ?
ಇಲ್ಲ ಇಲ್ಲ, ಇನ್ನ ಏನು ಕಾಣಿಲ್ಲ ಸರ್ ನಮಗೆ.
ಇನ್ನ ಇವತ್ತವರೆಗೆ ಏನು ಕಂಡಿಲ್ಲ. ಹಾ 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 ಸರ್, ಮಿಷಿನ್ ಇದೆಯಾ ನಿಮ್ಮ ಹತ್ರ? ಅದು ತೋರಿಸ್ತೀರಾ?
ಐತೆ ಸರ್, ಅಲ್ಲಿ ಐತೆ ಸರ್. ಇದು ಮಿಷಿನು, ಇದು ಕಲೆಕ್ಟ್ ಮಾಡಾಕಣ್ಣದು ಸರ್.
ಹಾ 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 ಹಾ
ಇದು ಕರ್ಕೊಂಡು ಅಲ್ಲಿ ಹಾಕೊಂಡು ಅಲ್ಲಿ ಸ್ವಿಚ್ ಆನ್ ಮಾಡ್ಕೊಂಡು ಕರೆಯೋದು ಸರ್.
ಹಾ ಹಾ ಸರ್, ಈಗ ಇದು ಮಿಷಿನ್ ಇಂದ ಕರೀತೀರಲ್ಲ, ಆ ಒಂದ್ ಲೀಟರ್ ಎಷ್ಟೊತ್ತಿಗೆ ಕರೀತದ ಅದು?
ಹ್ಞೂ ಇಲ್ಲ, ಒಂದು ಐದು ನಿಮಿಷ ಸಾಕು ಸರ್.
ಸರ್ ಒಂದು ಐದು ನಿಮಿಷ ಸಾಕು ಸರ್ ಕರೆಯೋಕ್ಕೆ.
ಕರಿಯಕ್ಕೆ ಒಂದ್ ಐದು ನಿಮಿಷ ಸಾಕು. ಜಾಸ್ತಿ ಫ್ಯಾನ್ ಹಾಕ್ತೀರಾ ಅಥವಾ ಮಳೆಗಾಲದಾಗ ಎಲ್ಲ ಟೈಮ್ ಫ್ಯಾನ್ ಹಾಕಿರ್ತೀರಾ?
ಹ್ಞೂ ಸರ್, ಎಲ್ಲ ಟೈಮಿಗೂ ಪ್ಯಾನ್ ಹಾಕ್ತೀವಿ
ಹಾ, ಏನು ಉದ್ದೇಶ ಫ್ಯಾನ್ ಹಾಕೋದ್ರಿಂದ?
ಸರ್. ಸ್ಕೂಲ್ಗೆ ನೊಣ ಏನು ಕುತ್ಕೊಂಬಾರ್ದು,
ಹಾ ಹಾ ಹಾ
ಏನು ಗಾಯ ಏನು ಆಗ್ಬಾರ್ದು ಅಂತ ಹಾಕ್ತೀವಿ ಸರ್.
ಹ್ಮ್ ಹ್ಮ್ ಅಂದ್ರೆ ಫ್ಯಾನ್ ಹಾಕೋದ್ರಿಂದ ನೊಣ ಎದ್ದೋಗ್ತತೆ, ಗಾಯದ ಮೇಲೆ ಕುಂತ್ಕೊಂಡ್ರೆ ಅದ್ ಮತ್ತೆ ಕಡ್ದು ಜಾಸ್ತಿ ಮಾಡುತ್ತೆ ಅಂತನಾ?
ಕಿಮಿಕೂಟಗಳು ಸೊಳ್ಳೆ. ಹ್ಞೂ ಹ್ಞೂ ಸರ್.
ನಿಮ್ಗೆ ಏನಾನ ಹಸುಗಳಿಗೆ ಹುಷಾರಿಲ್ಲ ಅಂದ್ರೆ ಡಾಕ್ಟ್ರು ಇಲ್ಲಿಗೆ ಬರ್ತಾರ, ನೀವು ಇಲ್ಲಿಂದ ಎಲ್ಲಾನ ಹೊರಗಡೆ ಕರ್ಕೊಂಡು ಹೋಗ್ಬೇಕಾ?
ಸರ್ ಇಲ್ಲಿಗೆ ಬರ್ತಾರೆ, ಫೋನ್ ಹಾಕ್ರಿ, ಇಲ್ಲಿಗೆ ಬರ್ತಾರೆ, ಇಲ್ಲಿಗೆ ಬರ್ತಾರೆ.
ಫೋನ್ ಹಾಕಿದ್ರೆ ಇಲ್ಲಿಗೆ ಬರ್ತಾರೆ, ಏನ್ ಡಾಕ್ಟರ್ದೇನ್ ತೊಂದ್ರೆ ಇಲ್ಲ?
ಇಲ್ಲ ಸರ್.
ಹಾ ಹಾ ಸರ್, ಹಸು ಆರೋಗ್ಯವಾಗಿದೆ ಅಂದ್ರೆ ಹಸು ಲಕ್ಷಣ ಹೇಗಿರುತ್ತೆ ಸರ್?
ಸರ್ ಚ ಚೆನ್ನಾಗಿರ್ತವೆ, ಮೇವು ತಿನ್ಕೊಂಡು ನೀರು ಕುಡ್ಕೊಂಡು ಚೆನ್ನಾಗಿರ್ತದೆ ಸರ್.
ಹಾ, ಆಲೆ ಒಂದ್ ಸ್ವಲ್ಪ ಹುಷಾರಿಲ್ಲ ಅಂದ್ರೆ
ಮೇವು ತಿನ್ನಲ್ಲ, ಹಿಂಡಿ ಬೂಸಾನು ತಿನ್ನಲ್ಲ, ಸ ಸಪ್ಪಗಿರ್ತದೆ ಸರ್.
ಸಪ್ಪಗಿರುತ್ತೆ. ಹಾ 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 ಸರ್, ಈ ಹಸು ವರ್ಷಕ್ಕೆ ಎಷ್ಟು ಮರಿ ಹಾಕುತ್ತೆ ನಿಮ್ಮಲ್ಲಿ?
ಸರ್ ಒಂದೇ,
ಒಂದೇ. ಹಾ, ಯಾವಾಗ ಎರಡು ಹಾಕಿರೋದು ಏನಾನ ಇದೆಯಾ?
ಯಾವ ಇಲ್ಲ ಸರ್ ನಮ್ಮ ಹತ್ರ, ಎಲ್ಲ ಒಂದೇ
ಯಾವ ಇಲ್ಲ, ಎಲ್ಲ ಒಂದೇ. ಹಾ ಸರ್, ಹಸುಗಳಿಗೆಲ್ಲ ಟ್ಯಾಗ್ ಹಾಕ್ಸಿರಲ್ಲ, ಏನ್ ಲೋನ್ ಮಾಡ್ಸಿರೋದ ಇದು?
ಸರ್. ಇನ್ಸೂರೆನ್ಸ್ ಸರ್, ಅದು ಹಸ್ಗಳ ಮೇಲೆ ಇನ್ಸೂರೆನ್ಸ್ ಬರ್ತಾವೆ ಸರ್.
ಅದು ಇನ್ಸೂರೆನ್ಸಾ? ಹಾ ಹಾ ಹಾ
ಸರ್ ಫೀಲ್ಡ್ ಕೊಡ್ತೀವಿ
ಏನ್ ಫೀಲ್ಡ್ ಇದು?
ಸರಿ, ಡೈರೆಕ್ಟ್ ಬರ್ತಾವೆ ಸರ್ ಫೀಲ್ಡು ಹಸ್ಗಳ್ಗೇನೆ.
ಡೈ ಡೈರಿಯಿಂದ ಕೊಡೋದ ಅದು?
ಹ್ಞೂ ಸರ್.
ಹಾ,
ಆಮ್ಕೆ ಚಕ್ಕೆ ಬೂಸ, ರವೆ ಬೂಸ, ಇದು ರವೆ ಬೂಸ ಸರ್.
ಈ ರವೆ ಬೂಸನಾ? ಹಾ, ಇದು ಎಷ್ಟು ಹಾಕ್ತೀರಾ?
ಸರ್ ಇದೊಂದು ಬಟ್ಲಾಕ್ತೀವಿ.
ಒಂದ್ ಬಟ್ಲ ಹಾಕ್ತೀರಾ?
ಹ್ಞೂ ಸರ್, ಇದೊಂದು ಬಟ್ಲಾಕ್ತೀವಿ.
ಇದೊಂದ್ ಬಟ್ಲ ಹಾಕ್ತೀರಾ?
ಹ್ಞೂ ಸರ್.
ಹಾ, ಇದು ಇದು ನೀರಲ್ಲಿ ಕಲ್ಸ ಹಾಕ್ತೀರಾ, ಡೈರೆಕ್ಟ್ ಹಾಕ್ತೀರಾ?
ಸರ್ ನೀರಾಗ ಕಲ್ಸ್ಬಿಟ್ಟು.
ನೀರಲ್ಲಿ ಕಲ್ಸ್ಬಿಟ್ಟು ಕೊಡ್ತೀರಾ? ಹಾ, ಇದನ್ನ ಡೈರೆಕ್ಟ್ ಕೊಡ್ತೀರಾ?
ಹ್ಞೂ ಇಲ್ಲ ಸರ್, ಅದನ್ನು ನೀರೊಳಗೆ ಹಾಕ್ಬಿಟ್ಟು ಆಮೇಲೆ ಹಿಂಡಿ ನೆನೆ ಹಾಕ್ಬಿಟ್ಟು ಹಿಂಡಿನೂ ನೀರೊಳಗೆ ಹಾಕ್ಬಿಟ್ಟು ಕೊಡ್ತೀವಿ ಸರ್.
ಈಗ ಇಲ್ಲಿ ರೆಡಿ ಮಾಡಿರಲ್ಲ, ಇದೇನಾ ಇದು?
ಹ್ಞೂ ಹ್ಞೂ ಸರ್, ಹಿಂಡಿ ಇದು.
ಇದೆ.
ಹ್ಞೂ ಹಸ್ಕೊಳ್ ತಿನ್ನಕ್ಕೆ ಸರ್.
ಹ್ಮ್ ಹ್ಮ್ ಇದು ಹಸ್ಗುಳ್ ತಿನ್ನಕ್ಕೆ.
ಹ್ಞೂ
ಇವೆಲ್ಲ ಎಷ್ಟೆಷ್ಟು ಕೆಜಿ ಪ್ಯಾಕೆಟ್ ಇವು?
ಸರ್ ಐವತ್ತು ಐವತ್ತು ಕೆ ಜಿ
ಐವತ್ತೈವತ್ತು ಕೆಜಿ ಪ್ಯಾಕೆಟ್. ಹ್ಮ್ ಸರ್, ಒಂದು ಪ್ಯಾಕೆಟ್ ಏನ್ ರೇಟ್ ಬೀಳ್ಬೋದು ಸರ್?
ಸರ್, ಸಾವಿರದ ಇನ್ನೂರು, ಸಾವಿರದ ಮುನ್ನೂರು.
ಸಾವಿರದ ಮುನ್ನೂರು ರೂಪಾಯಿ ಬೀಳುತ್ತೆ. ಓಕೆ, thank you sir, ಇಷ್ಟೊತ್ತನಕ ವಿಷಯ ತಿಳಿಸ್ಕೊಟ್ಟಿದ್ದಕ್ಕೆ.
ಆಯ್ತು ಸರ್, ಧನ್ಯವಾದಗಳು.